ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತೇನಪ್ಪ ರೆಡಿಯಾಗಿ ಇಷ್ಟು ಬೇಗ ಕುತ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರಾ? ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು, ನಾನು ಇವತ್ತು ಸೆಲೂನ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಸ್ಟೂಡೆಂಟ್ ಎಲ್ಲ ಮೇಕಪ್ ಕಲ್ತ್ಕೊಂಡಿದ್ದಾರೆ. ಅವರು ಮಾಡೆಲ್ ಮೇಲೆಲ್ಲ ಮೇಕಪ್ ಹೇಗೆ ಮಾಡ್ತಾರೆ ಅಂತ ನಾನು ನಿಮ್ಮ ಜೊತೆ ತೋರಿಸ್ತೀನಿ ನಿಮಗೆ. ಅದ್ರ ಜೊತೆಲಿ ಇವತ್ತು ನಮ್ಮ ಮ್ಯಾಮ್ ಸೆಲೂನಲ್ಲಿ ಪೋರ್ಟ್ಫೋಲಿಯೋ ಶೂಟ್ ನಡೀತಾ ಇದೆ ಮೇಕಪ್ ಇಂದು. ಸೊ ಅದನ್ನೆಲ್ಲ ಹೇಗೆ ಹೇಗೆಲ್ಲ ಮಾಡ್ತಾರೆ, ಯಾವ ಲೊಕೇಶನ್ ಅಲ್ಲೆಲ್ಲ ಕರ್ಕೊಂಡು ಹೋಗಿ ಶೂಟ್ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ನಿಮಗೆ ಶೇರ್ ಮಾಡ್ತೀನಿ.
ಏನ್ ಮಾಡ್ತಿದೀಯ ಅಕ್ಕ?
ನಮ್ಮ ಸ್ಟೂಡೆಂಟಿಗೆ ಎಷ್ಟು ಮಾಡ್ಕೊಡ್ತಾ ಇದ್ದೀನಿ.
ಎಷ್ಟೆಲ್ಲ ಮಾಡ್ತೀನಿ. ಸ್ಟೂಡೆಂಟ್ ಹತ್ರ ಮಾಡಿಸ್ಬೇಕು ತಾನೆ?
ಆದ್ರೂ ಹೆಲ್ಪ್ ಮಾಡ್ತೀವಿ ಸ್ವಲ್ಪ.
ಇವ್ರೇ ಮಾಡಿಸ್ತಿರೋದು?
ಹಾ, ಅವರೇ.
ಟಿಫನ್ ಮಾಡಿದ್ರೆ ಹಂಗೆ ಮಾಡ್ತಿದ್ದೀರಾ?
ಟಿಫನ್ ಮಾಡಿದ್ದೀನಿ, ಮಾಡ್ಕೊಂಡೇ ಬಂದಿದ್ದೀನಿ. ಶೂಟ್ ಇತ್ತ ಅಂತ ಹೇಳಿದ್ನಲ್ಲ ನಮ್ಮ ಮ್ಯಾಮ್ ಸಲೂನಲ್ಲಿ. ಸೊ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದೆ. ಈ ಐಟಮ್ಸ್ ಎಲ್ಲ ಅದು ಯಾವಾಗ ಯಾವಾಗ ತೊಗೊಂಡು ಬಂದು ಇಟ್ಕೊಂಡಿದ್ದೀನೋ ನನಗಂತೂ ಗೊತ್ತಿಲ್ಲ. ಎಷ್ಟೊಂದು ಐಟಮ್ಸ್, ಎಷ್ಟೊಂದು ಕ್ರೀಮ್ಗಳೆಲ್ಲ ವೇಸ್ಟ್ ಆಗ್ತಾಯಿದೆ. ಸೊ ಎಲ್ಲದನ್ನು ಎಸ್ಬಿಟ್ಟಿದ್ದೀನಿ, ಎಲ್ಲ ಫಿಲ್ಟ್ರ್ ಮಾಡಿಬಿಟ್ಟು ಎಲ್ಲ ನೀಟಾಗೆಲ್ಲ ಎತ್ತಿ ಬಿಸಾಕಿದ್ದೀನಿ. ಅದೆಲ್ಲ ಬೇಡ ಅಂತಂದು ಹೇಳ್ಬಿಟ್ಟು ಬೇಡವಾಗಿರೋದೆಲ್ಲ ಅಲ್ಲಿ ಹಾಕಿದ್ದೀನಿ. ಬೇಕಾಗಿರೋದನ್ನೆಲ್ಲ ಇನ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ಚೆನ್ನಾಗಿರೋದೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಇಷ್ಟೆಲ್ಲ ವೇಸ್ಟ್ ಆಗಿರೋದು ಮನೇಲಿ ಇಟ್ಕೊಂಡಿದ್ದೀನಿ ನೋಡಿ ಎಷ್ಟು ದಿನ. ಇದೆಲ್ಲ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡೋದು. ಸೊ ಇವೆಲ್ಲ ಏನಿತ್ತಲ್ಲ ಈ ಐಟಮ್ಸ್ ಎಲ್ಲ, ಇದೆಲ್ಲ ಈ ಒಂದು ಬಾಸ್ಕೆಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈ ಥರ ಒಂದು ಬಾಸ್ಕೆಟಲ್ಲಿ ಹಾಕಿಟ್ಕೊಂಡ್ರೆ ಮೆಸ್ಸಿ ಅನಿಸಲ್ಲ ನನಗೆ, ಅದಕ್ಕೋಸ್ಕರ ನಾನು ಇದು ಈ ಬಾಸ್ಕೆಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ವಿಕ್ಸು, ಇಮ್ಮು ಆ ಥರ ಎಲ್ಲ ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ಬೇರೆ ಬಾಕ್ಸಲ್ಲಿ ಇದೇ ಥರ ಇನ್ನೊಂದು ಬಾಕ್ಸ್ ಇದೆ, ಅದರಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಎಷ್ಟು ವೇಸ್ಟ್ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇದೆಲ್ಲ ವೇಸ್ಟ್ ಆಗಿರೋ ಐಟಮ್ಸ್ ಇಷ್ಟು ವೇಸ್ಟ್ ಆಗಿದೆ. ಇಷ್ಟನ್ನು ಮನೆಯಲ್ಲಿ ಇಷ್ಟು ದಿನ ಇಟ್ಕೊಂಡಿದ್ದೀನಿ ನೋಡಿ. ಈ I shadow ಪ್ಯಾಲೆಟು ನಾನು ರೆಗ್ಯುಲರಾಗಿ ನಾನೇನು ಮೇಕಪ್ ಮಾಡ್ಕೊತೀನಲ್ಲ, ಸೊ ಅವಾಗ ಡಾರ್ಕ್ ಶೇಡ್ ಬೇಕು ಅಂತಂದರೆ ಈ ರೇ ಈ ಪ್ಯಾಲೆಟ್ ನಾನು ಯೂಸ್ ಮಾಡ್ಕೊತೀನಿ. ಇನ್ನು ನ್ಯೂಡ್ ಶೇಡ್ ಬೇಕು ನನಗೆ, ಜಾಸ್ತಿ ಬ್ರೈಟಾಗಿ ಬೇಡ ಅಂತ ಅಂದರೆ ನಾನು ಈ ನ್ಯೂಡ್ ಶೇಡನ್ನ ನಾನು ಯೂಸ್ ಮಾಡ್ಕೊತೀನಿ.
ಇನ್ನು ದೀಪಾವಳಿ ಹಬ್ಬ ಬಂತಲ್ವ, ಇನ್ನೆಲ್ಲ ಸ್ವಲ್ಪ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ವಿಂಡೋ ಮತ್ತು ಈ ಮಂಚ ಎಲ್ಲ ನೀಟಾಗಿ ಒರೆಸ್ಕೊಂಬಿಡೋಣ ಅಂತ ಒರೆಸ್ಕೊಳ್ತಾ ಇದ್ದೀನಿ. ಫ್ಲಿಪ್ಕಾರ್ಟಲ್ಲಿ ನಾನೊಂದು ಶಾಂಪೂ ತರಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು ರಿವ್ಯೂ, ಆಫರಲ್ಲಿತ್ತು ಅಂತ ತರಿಸ್ಕೊಂಡಿದ್ದೆ. ರಿವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ಈ ಶಾಂಪೂ ಯೂಸ್ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ತೀನಿ ಹೇಗಿದೆ ಅಂತ ಹೇಳಿ. ಇದರಲ್ಲಿ ಆಮ್ಲ ಮತ್ತು ಸೀಗೆಕಾಯಿ, ಭೃಂಗರಾಜ್, ಮೆಂತೆ ಮತ್ತು ತುಳಸಿ ಕೂಡ ಮಿಕ್ಸ್ ಆಗಿದೆ ಇದರಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ ಅಂತ ತರಿಸ್ಕೊಂಡಿದ್ದೀನಿ. ಇದು ನೆಕ್ಸ್ಟು ಯಾವ ರೀತಿ ನಂಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಮಾರ್ನಿಂಗ್ ಟಿಫನಿಗೆ ಲೆಮನ್ ರೈಸ್ ಮಾಡಿದ್ದೆ. ನನಗೆ ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ. ಸೊ ಅದಕ್ಕೆ ಸ್ವಲ್ಪ ಚಪಾತಿನೂ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿಕೊಂಡು ಅದ್ರ ಜೊತೆಯಲ್ಲಿ ನಾನು ಸ್ವಲ್ಪ ಹಾಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಿರುತ್ತೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಎಲ್ಲರೂ ಮನೇಲೂ ಮಾಡ್ಕೊಳ್ತಾರೆ. ಬಟ್ ನಮ್ಮನೇಲಿ ನಾವು ಹೆಂಗೆ ಮಾಡ್ಕೊಳ್ತೀವಿ ಅಂತ ನಾನು ಹಾಗೆ ಕ್ವಿಕ್ಕಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿನ ನಂಗೆ ಒಬ್ಳಿಗೆ ಅಷ್ಟೇ ಮಾಡ್ಕೊತಾ ಇರೋದು. ಸೊ ಅದಕ್ಕೆ ಇಷ್ಟು ಕಮ್ಮಿ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ಚಟ್ನಿ ಮಾಡ್ಕೊತಾ ಇಲ್ಲ, ನಾನು ಹಾಗೆ ಜಜ್ಕೊಂಡು ಮಾಡ್ಕೊತಾ ಇದ್ದೀನಿ. ನಂಗೆ ಆಲ್ಮೋಸ್ಟು ಈ ಥರ ಚಪಾತಿಗೆಲ್ಲ ಪಲ್ಯಕ್ಕಿಂತ ಹೆಚ್ಚಾಗಿ ನಂಗೆ ಈ ಥರ ಚಟ್ನಿನೇ ತುಂಬ ಇಷ್ಟ ಆಗೋದು. ಚಟ್ನಿ ತುಂಬ ಚೆನ್ನಾಗಿದೆ ಟೇಸ್ಟ್. ವ್ಲಾಗ್ ಏನು ಮಾಡ್ತಾಯಿದ್ದೀನಿ ಇವತ್ತಿನ ವಿಡಿಯೋನ ಯಾರಿಗೆಲ್ಲ ಇಷ್ಟ ಆಗಿದೆನೋ ಅವರೆಲ್ಲರೂ ಹೋಗ್ಬಿಟ್ಟು ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye.